Gangavathy ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ತಾಲೂಕು ಅಧ್ಯಕ್ಷರಾದ ನಾಗರಾಜ ಇಂಗಳಗಿರವರು ಸಂಘದ ಸದಸ್ಯರೊಂದಿಗೆ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ವೇಳೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಕೊಪ್ಪಳ ಜಿಲ್ಲಾ ಘಟಕದ ವತಿಯಿಂದ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆಯಾದ ಪ್ರಜಾಪರ್ವ ಸಂಪಾದಕರಾದ ಎಂಜೆ ಶ್ರೀನಿವಾಸ್ ಮತ್ತು ಸಮರ್ಥವಾಣಿ ದಿನಪತ್ರಿಕೆಯ ವರದಿಗಾರರಾದ ಹರೀಶ್ ಕುಲಕರ್ಣಿ ಅವರಿಗೆ ಮತ್ತು ಡಾಕ್ಟರೇಟ್ ಪದವಿ ಪಡೆದ ವೆಂಕಟೇಶ್ ಮಾಂತಾ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಆತ್ಮೀಯರೇ, ಇವತ್ತು ಭಾಳ ಸಂತೋಷದ ವಿಷಯ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಪ್ಪಳ ಜಿಲ್ಲಾ ಘಟಕದಿಂದ ನೀಡಿದ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆಯಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತರು, ಪ್ರಜಾಪರ್ವ ಸಂಪಾದಕರಾಗಿರ್ತಕ್ಕಂಥ MJ Srinivas ಅವರಿಗೂ ಹಾಗೂ ಸಮರ್ಥವಾಣಿ ದಿನಪತ್ರಿಕೆಯ ಉಪಸಂಪಾದಕರು ಹಾಗೂ ನಮ್ಮ ನೆಚ್ಚಿನ ಪತ್ರಕರ್ತರಾಗಿರ್ತಕ್ಕಂಥ ಹರೀಶ್ ಕುಲಕರ್ಣಿ ಅವರಿಗೂ ಕೊಪ್ಪಳ ಜಿಲ್ಲಾ ದತ್ತಿನಿಧಿ ಪ್ರಶಸ್ತಿ ಬಂದಿರತಕ್ಕಂಥ ಈ ಸುಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಆತ್ಮೀಯರೇ, ಸ್ವಾತಂತ್ರ್ಯ ಸಿಕ್ಕು 79 ವರ್ಷ ಗತಿಸಿದವು. 79 ವರ್ಷ ಗತಿಸಿದವು. ಪತ್ರಕರ್ತರಾದ ನಾವು ನಮಗೆ ಗುರುತರ ಜವಾಬ್ದಾರಿ ಇರುತ್ತೆ. ಎಲ್ಲಿ ಕಾಣದ ಒಂದು ಕೈಗಳು ಯಾವ ರೀತಿ ಕೆಲಸ ಮಾಡ್ತಾವೋ ಆ ರೀತಿ ನಾವು ಮಾಡ್ತಿರ್ಬೇಕಾಗುತ್ತೆ. ಶೋಷಿತ, ಹಿಂದುಳಿದ, ದಲಿತ ಮತ್ತು ಮೇಲ್ವರ್ಗದ ಬಡ ಜನಾಂಗಕ್ಕೆ ನ್ಯಾಯ ದೊರಕಿಸಿಕೊಡುವಲ್ಲಿ ನಮ್ಮ ಪಾತ್ರ ಮುಖ್ಯವಾಗಿರುತ್ತೆ. ಸರ್ಕಾರಕ್ಕೆ ಕಾಣಲಾರದಂಥ ವಿಷಯಗಳನ್ನು ಸರ್ಕಾರದ ಗಮನಕ್ಕೆ ತಂದು ಎಲ್ಲರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ವರದಿಗಾರರಾದ ಜೆ ವಸಂತ್ ಕುಮಾರ್, ಶಿವಪ್ಪ ನಾಯಕ, ವಿಶ್ವನಾಥ್ ಬಳಗಲ್ಮಠ, ಕೃಷ್ಣಪ್ಪ ನಾಯಕ, ಸುದರ್ಶನ್ ವೈದ್ಯ, ತಾಕಪ್ಪ, ಮಂಜುನಾಥ್ ಹೊಸಕೇರಿ, ಮಲ್ಲಿಕಾರ್ಜುನ್, ಶರಣಯ್ಯ ಸ್ವಾಮಿ, ಮಂಜುನಾಥ್ ಗುಡ್ಲಾನೂರು, ವೆಂಕಟೇಶ್ ಹೊಸಳ್ಳಿ, ಚಂದ್ರಶೇಖರ್ ಮುಕುಂದಿ, ಅಜಯ್ ಹಾಗೂ ಇತರರು ಉಪಸ್ಥಿತರಿದ್ದರು.